ನೋಡಿ, ನನ್ನ ಫೇವ್ರೇಟ್ ನಾಯಿ ಕಡ್ದ ತಕ್ಷಣ ನನ್ನ ಜೊತೆ ಯಾವಾಗಲೂ ಓಡ್ ಬರೋ ಅಂಥದ್ದು. ಪಾಪ ಅದಕ್ಕೆ ಹೊಡೆದ್ಬಿಟ್ಟು ಅವ್ನು ಅನ್ಕೊಳ್ಳಿ, ಯಾರು ಅಂತ ಗೊತ್ತಿಲ್ಲ. ಬಾ ಮಾಡ್ಕೊಂಡು ನೋಡಿ, ಪಾಪ ನಡಿಯೋಕ್ಕಾಗ್ತಾ ಇಲ್ಲ ಇವನಿಗೆ. ಇಲ್ಲಿ ಯಾರು ಹೊಡೆದಿದ್ದು ನಿನಗೆ? ಯಾರು ಹೊಡೆದಿದ್ದು? ಬರ ನೋಡಿ, ಪಾಪ ಅವ್ರ ಕಾಲು ಇದೇ ಥರ ಆಗಲಿ. ಅವ್ರ ಕಾಲು ಮುರ್ದಾಕೊಂಡು. ನಿಮ್ಮ ಯೋಗ್ಯತೆಗೆ ಏನು ಹಾಕೋಕ್ಕಾಗಿಲ್ಲ ಅವ್ರು ಏನಿಲ್ಲ ಅಂದ್ರೂ ಪರವಾಗಿಲ್ಲ, ನಾಯಿಗಳಿಗೆ ಸುಮ್ಮನೆ ಹೊಡಿಯೋಕೆ ಹೋಗಬೇಡಿ. ಕರ್ನಾಟಕದ ಹೃದಯವಂತರಿಗೆ REALITY 360 ಕಡೆಯಿಂದ ನಮಸ್ಕಾರ. ನನ್ನ ಹೆಸರು ಮನಸ್ಸಲ್ಲಿರಲಿ. ಆ್ಯಂಡ್ ನಮ್ಮ ಫೇವ್ರೇಟ್ ಒಂದು ನಾಯಿಗೆ ಒಬ್ಬ ಕಾಲಿಗೆ ಯಾರೋ ಹೊಡೆದ್ಬಿಟ್ಟವ್ರೆ, ಅದನ್ನು ವಾಸಿ ಮಾಡಬೇಕು ಅಂತ ಎಲ್ಲೋ ಒಂದು ಕಡೆ ಹೆಲ್ಪ್ ಕೇಳ್ಕೊಂಡು ಹೋಗಿ ಸೋತೋದೆ. ಸೊ ನನಗೂ ತಾಕತ್ತಿದೆ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅದ್ರ ಹೆಸರಲ್ಲೇ ಒಂದು ಅಚೀವ್ಮೆಂಟ್ ಮಾಡಿ ಅದಕ್ಕೆ ಒಂದು ವಾಸಿ ಆಗೋ ಥರ ಔಷಧಿಗಳನ್ನೆಲ್ಲ ಕೊಡಿಸ್ದೆ. ಆ್ಯಂಡ್ ನನ್ನ ಜೀವನ ದಾರಿಗೂ ಅದೊಂದು ಹೆಲ್ಪ್ ಆಯಿತು. ಆ್ಯಂಡ್ ಅದು ಏನು ಮಾಡಿದೆ ಅಂತ ಹೇಳ್ಬಿಟ್ಟು ನೋಡಿ ನೋಡಿ ಬೈಸ್, ನಮ್ಮ ನಾಯಿನ ಕಾಪಾಡೋಕ್ಕೆ ಬೈಸ್ ಕಷ್ಟಪಡ್ತಾ ಇದ್ದೀನಿ. ಈ ನನ್ನ ಮಕ್ಳಿಗೆ ಗೊತ್ತು ನಾನು ಏನಕ್ಕೆ ಕಷ್ಟಪಡ್ತಾ ಇದ್ದೀನಿ ಅಂತ, ಆದರೆ ಅವ್ರು ಹೇಳಲ್ಲ. ಕೆಲಸ ಮಾಡಿ ಆದರೂ ಅದನ್ನು ಕಾಪಾಡ್ತೀವಿ, ಬಿಡಲ್ಲ ನಾವು. ತಲೆ ಕಟ್ಟ್ರೆ ಏನು ಬೇಕಾದರೂ ಮಾಡ್ತೀವಿ. Bye, help to water, thank you. ಕೈ ಕೆಸರಾದರೆ ಬಾಯಿ ಮೊಸರು. ನೋಡಿ, ನನ್ನ ಫ್ರೆಂಡ್ ಸಾಮ್ರಾಟ್ ಹೋಗ್ತಾ ಇದೀವಿ. ಅವ್ರ ಗಾಡಿ ನೋಡ್ರಿ, ಆರ್ಮಿ ಅಂತೆ, ಎಕ್ಸ್ ಆರ್ಮಿ. 15 ಲಕ್ಷದ ಒಳಗಡೆ ವಿತೌಟ್ ಫೌಂಡೇಶನ್ ಅಲ್ಲಿ ಅವ್ರ ಮನೆ ಕಟ್ಟಿದ್ದಾರೆ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ತೋರಿಸ್ತೀನಿ ಅದು ಯಾವ ಥರ ಕಟ್ಟಿದ್ದಾರೆ ಅಂತ.
ಎಲ್ಲ ಇದಾಗ್ಲಿ, ಫೆನ್ಸಿಂಗ್ ಗಿನ್ಸಿಂಗ್ ಎಲ್ಲ.
ಅಲ್ವಾ? 15 ಲ್ಯಾಕಲ್ಲಿ ನೆಕ್ಸ್ಟ್ ತೋರ್ಸೋದು, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀವಿ ಯಾವ ಥರ ಕಟ್ಟಿದ್ದಾರೆ ಅಂತ. ಸಾಕು
ಸಾಕು, ಇಷ್ಟೇ ಕಣ, ಬಾರ.
ಸಾಕು ಸಾಕು ಬಾ. ಕಷ್ಟಪಟ್ಟು ಈ ಗಿಡನೂ ಉಳಿಸ್ಬೇಕು, ಮರನೂ ಕುಯ್ಬೇಕು, ಎಷ್ಟು ಕಷ್ಟ ನೋಡಿ. ಹಗ್ಗದ ಮೇಲೆ ನೇತಾಡ್ಸಿ ಸಕ್ಸಸ್ಫುಲಿ ಆಪ್ರೇಟರ್. ಹೇಗೆ ಊಟ ನೇಚರಲ್ಲಿ ಯಾವ ಥರ ಊಟ ಮಾಡೋದಂತ ನೋಡಿ. ಇಷ್ಟು ಲೋಡ್ ಆಗಿದೆ. ಈ ನನ್ನ ಮಗ ಪಾಪ ಚಿಕ್ಕವನು ಅಂತ ಹೇಳಿ ಬೇಕಾದ್ರೆ ನಾವು ಹೊರೋಣ, ಆದರೆ ಅವನು ಒಂದು ಬಾಟ್ಲಿ ನೆತ್ತಿಡಲ್ಲ. ಅವನಿಗೆ ನಾವು ಕನಿಕರ ತೋರ್ಸೋಕ್ಕಾಗುತ್ತಾ? ನೋ ಕನಿಕರ. ದೇವ್ರೆ, ಸ್ವಲ್ಪ ಹೊತ್ತಿಗೆ ಆಯಿತು, ಫೈನಲ್ ಲೋಡ್ ಆಯಿತು. ಅಲ್ಲಿ ಇವತ್ತು ಕಷ್ಟ ಬಂದ್ಬಿಟ್ಟು ಆಯಿಂಟ್ಮೆಂಟ್ ತೊಗೊಳಕ್ಕೆ ಬಂದಿದ್ದೀನಿ. ನೋಡಿ ಯಾವುದು ಅಂತ ತೋರಿಸ್ತೀನಿ ನೋಡಿ. ಫೈನಲಿ ಇದನ್ನು ತೊಗೊಂಡೆ, ಇದನ್ನು ಹಚ್ಬೇಕು. ಇದ್ರಲ್ಲಿ ರೆಡಿ ಆಗಿಲ್ಲ ಅಂದರೆ ಅವನ್ನ ನಾನು ಬಿಡಲ್ಲ, ಯಾವುದೇ ಥರ ಆದರೂ ರೆಡಿ ಮಾಡ್ತೀನಿ. ಆ್ಯಂಡ್ ಅವನಿಂದನೂ ನನ್ನ ಕಣ್ಣು ಓಪನ್ ಆಯಿತು. ಇವತ್ತಿಂದ ಮತ್ತೆ ಬ್ಯಾಕ್ ಟು ಬಿಸ್ನೆಸ್ ಫೀಲ್ಡ್. ನಮ್ಮ ಗುಂಡನ ಹುಡ್ಕೊಂಡು ಹೋಗ್ತಾ ಇರೋದು, ಗುಂಡ ಸಿಗ್ತಾ ಇಲ್ಲ. ಇದು ರಿಯಾಲಿಟಿ ಅಂದರೆ.
ನಮ್ಮ ಗುಂಡನ ಎಲ್ಲ ಕಡೆ ಹುಡುಕಿದ್ದೀವಿ ನೋಡಿ, ಎಲ್ಲೂ ಸಿಗ್ತಾ ಇಲ್ಲ. ಆದರೂ ನಾವು ಬಿಡಲ್ಲ. ನಿನ್ನ ಹುಡುಕ್ತಿರೋ ಜಾಗನೇ ಇಲ್ಲ. ಬಾ ಮೇಲೆ ಬಾ, ಔಷಧಿ ಹಾಕಣ ಬಾ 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 ಬಾ. ಅಲ್ಲ, ನಾನು ಅದ್ರದ್ದು ಕುತ್ತಿಗೆ ಇಟ್ಕೋತೀನಿ, ಹಾಕ್ಬೇಕು. ಯಾಕೆ ಹೇಳು? ಕಚ್ಚುತ್ತೆ ಕಚ್ಚುತ್ತೆ. ಹಾಕು. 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 ಏ, ಹಾಕು. ಮನುಷ್ಯನ ಕೈ ಬೇಗ ಟೈಟಾಗ್ಬಿಟ್ಟಿದೆ. ಬೇಗ ಹಚ್ಬೇಕು ನೀನು, ಪಟ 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 ಅಂತ.
ಏನು ಮಾಡಲ್ಲ ಅದು.
ಅದು ನಿಜ ಅಲ್ಲ. ನಾವೆಲ್ಲ ಏಯ್ ಗುಂಡ ನಿನಗೆ ಹೆಲ್ಪ್ ಮಾಡ್ತಾ ಇರೋದು, ಏನಾದರೂ ದೋಖ ಮಾಡ್ದೆ ಅಂದ್ರೆ ಏಯ್ ಬಿಡು. ಇದು ನಿನ್ಗೆ ಬಿಸ್ಕೆಟ್ ಕೊಡು. ಪಕ್ಕ ಹಾಕೋ. ಸಾಕಾ? ದುಡ್ಡಿದ್ರೆ ದುನಿಯಾ ಕಂಡ್ರು, ಆದ್ರೆ ನಿಯತ್ತಲ್ಲಿರೋ ನಾಯಿ ರೋಡಲ್ಲಿದೆ. ಆ ಥರ ನಾವು ಈ ನಾಯಿಗೆನೆ ಸಂಬಂಧಪಟ್ಟಿರೋ ಬೇಕು ನೀನು ಆಮೇಲೆ ವ್ಯವಹಾರ. ಯಾವುದಾದ್ರೂ ನಾಯಿಗೆ ಮಚ್ಚ ಮುಖಕ್ಕೆ ಬಟ್ಟೆ ಹಾಕಿಬಿಟ್ಟು ಇಲ್ಲ ಕಟ್ಬಿಟ್ಟಲ್ವ ಮಚ್ಚ ಟ್ರೀಟ್ಮೆಂಟ್ ಕೊಡಬೇಕು. ನೋಡಿ, ನಮಗೆ ಗೊತ್ತಿದ್ರು ನಿಯತ್ತು. ಚಿಕ್ಕಪ್ಪ ಸುರೇಶ್ ಅಣ್ಣ ಇಲ್ಲ ಎಂತ ಹಾಕನಿಲ್ಲ. ಫುಲ್ ಫುಲ್ ಅದಕ್ಕೆ ರೆಡಿ ಆಗ್ತಾರೆ. ಬಾಯ್ ನೋಡ, ತೋರ್ಸು. ಅಷ್ಟೇ ಅಷ್ಟೇ ಅಷ್ಟೇ. ರೆಡಿ ಆಯ್ತೇನಾ? ತೋರ್ಸು ತೋರ್ಸು ತೋರ್ಸು. ರೆಡಿ ಆಯ್ತೇನಾ? ರೆಡಿ ತೋರ್ಸು. ರೆಡಿ ಆಗಬೇಕು. ಖುಷಿಯಾ? 4 ಡೇಸ್, ನಾಲ್ಕನೇ ದಿನ ಬೆಳಿಗ್ಗೆ ಆಯಿತು. ನೋಡದ ಗುಂಡ ಎಷ್ಟು ಹುಷಾರಾಗ. ಗುಂಡ ಬಾ ಬಾ. ಎಲ್ಲರೂ ಬರ್ತಾರೆ. ಗುಂಡನ ಕಂಡ್ರ ಕಡ್ದಿದ್ದು ನೋಡದ. ವಾಸ ಐತೇನೋ? ಹಾಂ, ಬಾ, ಕಮಾನ್. ಕುಂಟುತ್ತಾನೆ ಇದೆಯಲ್ಲ, ಇಲ್ಲ ಇಂಜೆಕ್ಷನ್ ಕೊಡಿಸ್ಬೇಕಾ ನಿನಗೆ? ಅಲ್ಲಿ ಮೂಳೆಗೆ ಏನಾದರೂ ಏಟಾಗಿದೆಯಾ? ಬಾ. ಪಾಪ ನೋಡಿ, ಹುಷಾರಾಗೋ ಗುಂಡ. ನೋಡಿ ಇಲ್ಲಿ ಹಿಂದೆನೇ ಬರ್ತಾ ಇರೋದವನು. ಬರ್ತೀಯನ? 4 ದಿನ ಆಯಿತು ಟ್ರೀಟ್ಮೆಂಟು. ಆ್ಯಂಡ್ ಅದು ಕಾಲು ರೆಡಿ ಆಗ್ತಾ ಇದೆ. ಈಗ ಒಂದು 60-70% ಬಂದಿದೆ. ಆ್ಯಂಡ್ ಅದು ನೋಡಬೇಕು ಅನ್ಸುತ್ತೆ. ಹಾಸ್ಪಿಟ್ಲ್ ಕರ್ಕೊಂಡೋಗಿ ಇಂಜೆಕ್ಷನ್ನು ಆ್ಯಂಡ್ ಇಲ್ಲ ಡಾಕ್ಟ್ರನ್ನ ಇಲ್ಲಿಗೆ ಕರ್ಕೊಬಂದು ಟ್ರೀಟ್ಮೆಂಟ್ ಮಾಡಿಸ್ತೀನಿ. ಆ್ಯಂಡ್ ಅದು ನೆಕ್ಸ್ಟ್ ಬರುತ್ತೆ. ಆ್ಯಂಡ್ ಅನ್ಕೊಳ್ಳೋರು 100 ಥರ ಅನ್ಕೊಬೋದು, ಶೋಕಿ ಅಂತಾರೆ ಅನ್ಕೊಳ್ಳಿ, ಯಾವ ಥರ ಶೋಕಿ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡು ಕಲಿಯೋದಾದ್ರೆ ಕಲ್ತ್ಕೊಳ್ಳಿ. ಆ್ಯಂಡ್ ನಿಯತ್ತಿರೋ ನಾಯಿ ಅದು ರೋಡಲ್ಲಿದೆ ನೋಡ್ರಿ. ಆ್ಯಂಡ್ ಈ ವ್ಲಾಗ್ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಅದರಿಂದನೇ ನಾನು ಒಂದು ಕಣ್ಣು ಓಪನ್ ಮಾಡಿರೋ ಥರ ಮತ್ತು ಬಿಸ್ನೆಸ್ ಫೀಲ್ಡಿಗೆ ಬಂದಿರೋ ಥರ ಆಯಿತು. ಆ್ಯಂಡ್ ಆ ಖುಷಿಗೆ ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಜೀವನದಲ್ಲಿ ಸೋತಿರೋರು ತುಂಬ ಜನ ಇರ್ತಾರೆ, ಅವ್ರು ಗೆಲ್ಲಿ ಆ್ಯಂಡ್ ಆ ದೇವರು ಅವರು ನಮಗೆ ಆಶೀರ್ವಾದ ಮಾಡಲಿ. ಆ್ಯಂಡ್ ನಾನು ಅಷ್ಟೇ, ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ ಆ್ಯಂಡ್ ಯಾರು ನೋಡ್ತಾ ಇರ್ತೀರಿ ಅವರಿಗೆಲ್ಲ ಒಳ್ಳೇದಾಗಲಿ ಅಂತ ಟ್ರೂ ಆಗಿ ಬೇಡ್ಕೊಂತೀನಿ. ಅದೊಂದು ನಮ್ಮ ಕಡೆಯಿಂದ ಚಿರಋಣಿ ಅಂತ ಹೇಳ್ಬೋದು. ಆ್ಯಂಡ್ ಪ್ರೀತಿ ಮನಸ್ಸಲ್ಲಿರಲಿ. Much love.